ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಐದನೇ ವಾರ ವೀಕ್ಷಕರ ಪಾಲಿಗೆ ಒಂದು ಒಳ್ಳೆಯ ಸುದ್ದಿಯಿಂದ ಶುರು ಆಗ್ತಿದೆ ಅಂದರೆ ಅದು ತಪ್ಪಾಗೋದಿಲ್ಲ. ಅದು ಮನೆಯಲ್ಲಿ ಕಿತಾಪತಿ ಜೋಡಿ ಸ್ವಾತಿ ಮುತ್ತು ಅಲ್ಲ ಅಲ್ಲ ಮಾರಿ ಮುತ್ತು ಜೋಡಿ ಅಂತಾನೆ ಖ್ಯಾತಿ ಪಡ್ಕೊಂಡಿರೋ ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರ ಜೋಡಿ ಕೊನೆಗೂ ಮುರಿದು ಬೇರೆ ಆಗೋ ಸೂಚನೆ ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿಗೆ ನಿಮ್ಮ ಜೊತೆ ಇರೋದ್ರಿಂದ ನನಗೆ ಕಳಂಕ ಬರ್ತಿದೆ, ನನ್ನ ಹಿಂದೆನೇ ಇದ್ದು ತಮಾಷೆ ನೋಡ್ತಾ ನನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸೋಕೆ ಗುಂಡಿ ತೋಡ್ತಾ ಇದ್ದೀರಾ ಅಂತ ಆರೋಪ ಮಾಡಿದ್ದಾರೆ. ಆದರೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಇರೋದ್ರಿಂದ ಆಟ ಹಾಳು ಮಾಡ್ಕೊಂಡಿರೋದು ಜಾನ್ವಿ ಅವರು. ಅವ್ರ ಜೊತೆ ಸೇರಿ ತಮ್ಮ ಆಟನ ಮರ್ತಿರೋದಲ್ಲದೆ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ರೀತಿ ಎಲ್ಲರ ಜೊತೆನೂ ಕಾರಣ ಇಲ್ಲದೆ ಕಾಲು ಕೆರ್ಕೊಂಡು ಹೋಗಿ ಜಗಳ ಮಾಡೋ ಶೈಲಿನ ಅಳವಡಿಸ್ಕೊಂಡು ತಮ್ಮ ಆಟ ಹಳ್ಳ ಹಿಡಿಯೋ ಹಾಗೆ ಮಾಡ್ಕೊಂಡಿರೋದು ಜಾನ್ವಿ ಅವರ ಸ್ವಯಂಕೃತ ಅಪರಾಧ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಜಾನ್ವಿ ಅವರು ತಮಗೆ ಅರಿವಿಲ್ಲದೆ ತಮ್ಮ ವೈಯಕ್ತಿಕ ಜೀವನಗಳಲ್ಲಿ ತಾವಿಬ್ಬರು ಒಂಟಿ ಅನ್ನೋ ಕಾರಣಕ್ಕೋ ಏನೋ ಅಶ್ವಿನಿ ಗೌಡ ಅವ್ರ ಜೊತೆ ಅನ್ಕಂಡೀಷನಲ್ ಆಗಿ ಫ್ರೆಂಡ್ಶಿಪ್ ಮಾಡಿಕೊಂಡು ಅಶ್ವಿನಿ ಗೌಡ ಅವರ ಶೈಲಿನೇ ಅನುಕರಣೆ ಮಾಡ್ತಾ ಕಳೆದು ಹೋಗಿದ್ದಾರೆ ಅನ್ನೋದು ಬಿಟ್ಟರೆ ಅವರು ಖಂಡಿತ ಅಶ್ವಿನಿ ಗೌಡ ಅವರಿಗೆ ಯಾವುದೇ ರೀತಿಯ ಗುಂಡಿ ತೋಡ್ತಾ ಇಲ್ಲ ಅನ್ನೋದು ನಮ್ಮ ಅನಿಸಿಕೆ. ಇನ್ನು ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡ್ತಾ ನೀವು ನನ್ನ ಜೊತೆ ಇರೋದು ಸ್ಟ್ರಾಟಜಿ ಅಂತ ಆರೋಪ ಮಾಡಿದ್ದಾರೆ. ಇದು ನಮಗೆ ಖಂಡಿತ ಸುಳ್ಳು ಅಂತ ಅನ್ನಿಸ್ತು. ಅಶ್ವಿನಿ ಗೌಡ ಅವರು ಯಾವುದೇ ಸ್ಟ್ರಾಟಜಿ ಮಾಡಿಕೊಂಡು ಜಾನ್ವಿ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಅವ್ರ ಜೊತೆ ಇದ್ದಾರೆ ಅಂತ ನಮಗೆ ಯಾವತ್ತೂ ಅನಿಸಿಲ್ಲ. ಆದರೆ ತಮಗೆ ಅರಿವಿಲ್ಲದ ಹಾಗೆ ಜಾನ್ವಿ ಅವರ ಆಟ ಹಾದಿ ತಪ್ಪೋ ಹಾಗೆ ಮಾಡಿರೋದಂತೂ ನಿಜ. ಆದರೆ ಅದು ಸ್ಟ್ರಾಟಜಿ ಅಂತ ಎಲ್ಲೂ ಕಂಡು ಬಂದಿಲ್ಲ. ಕಳೆದ ವಾರ ರಿಷಿ ಗೌಡ ಅವರು ಜಾನ್ವಿ ಅವರನ್ನ ಅಶ್ವಿನಿ ಗೌಡ ಅವರ ಬಾಲ ಆಗ್ತಿರೋದ್ರ ಬಗ್ಗೆ ಹೇಳಿದಾಗ ತಮ್ಮ ತಪ್ಪು ಇನ್ನೇನು ಜಾನ್ವಿ ಅರಿತುಕೊಂಡ್ರು ಅನ್ನೋವಾಗಲೇ ಅಶ್ವಿನಿ ಗೌಡ ಅವರು ತಮ್ಮ ಹಿಂದಿನ ಶೈಲಿನಲ್ಲಿ ಅವರನ್ನ ತಲೆ ಸವರಿ ಮತ್ತೆ ಅವ್ರ ಜೊತೆನೇ ಇರೋ ಹಾಗೆ ಮಾಡಿದ್ರು. ಇಲ್ಲಿ ಇದನ್ನ ಅಶ್ವಿನಿ ಗೌಡ ಅವರ ತಾಕತ್ತು ಅಂತಾನೆ ಕರಿಬೋದೇ ಹೊರತು ಅವರು ಜಾನ್ವಿ ಆಟ ಹತ್ತಿಕ್ಕೋಕೆ ಸ್ಟ್ರಾಟಜಿ ಮಾಡಿ ಅವರನ್ನ ತಮ್ಮ ಬಳಿ ಇಟ್ಕೊಂಡಿದ್ದಾರೆ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಏನೇ ಆಗಲಿ ಕೊನೆಗೆ ಜಾನ್ವಿ ಎಚ್ಚೆತ್ಕೊಂಡಿರೋದು, ಅಶ್ವಿನಿ ಗೌಡ ಅವರು ಜಾನ್ವಿ ಫ್ರೆಂಡ್ಶಿಪ್ಗೆ ಬ್ರೇಕ್ ಕೊಡೋಣ ಅಂತ ಹೇಳಿರೋದು ಈ ಸೀಸನ್ನ ದೃಷ್ಟಿಯಿಂದ ಬಹುದೊಡ್ಡ ಒಳ್ಳೆ ಬೆಳವಣಿಗೆ. ಇದರಿಂದ ಬಿಗ್ ಬಾಸ್ ಮನೆಯ ವಾತಾವರಣ ತುಂಬಾ ಕಳೆ ಕಟ್ಟೋದು ಖಂಡಿತ ಅಂತ ನಮ್ಮ ಅನಿಸಿಕೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.